ನಕಲಿ ದಾಖಲೆ ಸೃಷ್ಟಿಸಿ ನನ್ನ ಜಮೀನು ಅಂತ ಹೇಳಿ ಎಪ್ಪತ್ತು ವರ್ಷಗಳ ಕಾಲ ಅನುಭವ ಇದ್ದ ರೈತರ ಮೇಲೆ ದರ್ಪ. ಸುಮಾರು ನಾಲ್ಕೈದು ಬಾರಿ ಸರ್ವೆ ಕಾರ್ಯ ಮಾಡೋಕೆ ಬಂದವರನ್ನ ಸರ್ವೆ ಮಾಡದಂತೆ ವಾಪಸ್ಸು ಕಳಿಸಿದ ರೈತ ಅಶೋಕ್. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ನೇಗಲಾಲ ಗ್ರಾಮದ ರೈತ ಅಶೋಕ್ ನೇಗಲಾಲ ಗ್ರಾಮದ ಸರ್ವೆ ನಂಬರ್ ಐವತ್ತೊಂಬತ್ತು ಬಾರ್ ಟು ಎ ನಲ್ಲಿ ಎರಡು ಎಕರೆ ಜಮೀನು ಬಿಡುವಂತೆ ರಾಜಣ್ಣ ಎಂಬುವರಿಂದ ಕಿರುಕುಳ ಕೊಡ್ಲಾಗ್ತಿದ್ಯಂತೆ. ಸರ್ವೆ ಮಾಡೋಕೆ ಬಂದಾಗ್ಲೆಲ್ಲ ಜೊತೆಯಲ್ಲಿ ಪೊಲೀಸ್ ಕರ್ಕೊಂಡು ಬಂದು ಹೆದರಿಸ್ತಾರೆ ಅಂತ ರೈತ ಆರೋಪಿಸುತ್ತಿದ್ದಾರೆ. ಮೂವತ್ತು ವರ್ಷದ ಫಸಲಿಗೆ ಬಂದ ಅಡಕೆ ತೋಟ ನಮಗೆ ಬರುತ್ತೆ ಅಂತ ರಾಜಣ್ಣ ಒತ್ತಾಯ ಮಾಡಿದ್ರು ಅಂತ ರೈತ ಅಶೋಕ್ ಆಗ್ರಹಿಸಿದ್ದಾರೆ.
ಹೇಳ್ತಾ ಇದೀನಲ್ಲಪ್ಪ, ಅವ್ರೇನ್ ಪ- ಅದೇನ್ ಬರೋದಿಲ್ಲ.
ನಾನು ಕೋರ್ಟಿಂದ ತಗೊಂಡು ಬರ್ತೀನಿ. ನನ್ನ ಮೇಲೆ ಕೋರ್ಟ್ಗೆ ಹೋಗ್ಬೇಕು ನೀವು, ನನ್ನ ಮೇಲೆ ಹೋಗ್ಬೇಕು ನೀವು ಕೋರ್ಟ್ಗೆ.
ಯಾರ ಮೇಲೆ? ನಿಮ್ ಮೇಲೆ ಯಾಕೋ ಅನ್ರಿ, ಫಸ್ಟ್ ತಗೊಂಡಿರೋರ್ ಮೇಲೆ ನಾವು ಹೋಗೋದು.
ಫಸ್ಟ್ ತಗೊಂಡ್ರೆ ನನ್ಗೆ ಮಾರಾಕನಲ್ರಿ,
ನಿಮ್ ಮೇಲೆ ಬರಕ್ ಆಗಲ್ಲ ಇವತ್ತು.
ಏ ಏ ಯಜಮಾನ, ಏ
ಇವತ್ತು
ಫಸ್ಟ್ ತಗೊಂಡ್ರೆ ನನ್ಗೆ ಮಾರಾಕಣಲ್ಲ.
ಏ ಯಜಮಾನ, ಏ ಬಿಡ ರಾಜಣ್ಣ, ಒಂದ್ ನಿಮಿಷ.
ಇವತ್ತು ಅಲ್ಲಿ ನೀನ್ ಬಂದಿದ್ದೀಯ
ಏ ಏ ಯಜಮಾನ, ಇಲ್ಲಿ ಹೇಳು.
ನಿಮಿಷ ನಿಮಿಷ.
ಈಗ ಪೊಸಿಷನ್ ಇದು ಅವ್ರಿಗೆ ಪಾಣಿ ಆಗಿದೆ, ಅದ್ರ ಮೇಲೆ ನೀವು ಕೋರ್ಟ್ಗೆ ಹೋಗ್ಬೇಕು.
ಸರ್. ನನ್ ನನ್ನ ಒಂದು ನಿಮಿಷ ಕೇಳಿ.
ಅವ್ರ ಮೇಲೆ ಕೋ- ಅವ್ರ ಮೇಲೆ ಕೋರ್ಟ್ಗೆ ಹಾಕ್ಯೋ.
ಸರಿ ಕೇಳಿ, ನಮ್ದೊಂದು
ಹ್ಮ್ ಇಂಥವ್ರು ಬಂದ ಇಲ್ಲ ಹೇಳತ್ತಲ್ಲ, ಇಂಥವ್ರು ಬಂದು ನನಗೆ ಕೆ- ತೊಂದರೆ ಮಾಡ್ತಾರೆ, ನಾನು ಇಷ್ಟು ವರ್ಷ ನಲ್ವತ್ತು ವರ್ಷ
ಏ, ಇನ್ನ ಇಲ್ಲೇ ಇದ್ದೀನಿ
ಕೋರ್ಟು ತೀರ್ಮಾನ ಆಗೋ
ಹ್ಮ್
ನಾನು.
ತನಕ ಯಾವುದು ಬಗೆಹರಿಯಲ್ಲ, ಬಗೆಹರಿಯಲ್ಲ.
ಬಗೆ ಅಲ್ಲಲ್ಲ, ಅದು ಇದು ಅಳತೆ
ನೇಗ್ಲಲ್ಲ.
ಕೋರ್ಟ್ ಹೋಗಿದೆ.
ಅಳತೆ ಮಾಡ್ಲಿ ನೋಡಪ್ಪ.
ಈಗ ಅಳತೆ ಮಾಡಿ ಏನ್ ಪ್ರಯೋಜನ ಸರ್?
ಆಯ್ತು.
ಅದು ಇರ್ಲಿ ಬಿಡಿ ಸರ್, ಬೇಡ.
ಅವನ ಗುರುಸ್ತಾನ ಅಷ್ಟೇ, ನಂದು ಅಂತ ಗುರುಸ್ಕೊಂತಾನೆ. ಆಮೇಲೆ ಪೊಸಿಷನ್ಗೆ ನಾನು ಅವ್ರಿಗೆ ಹೇಳ್ತೇನೆ.
ಈಗ ಅವ್ರದಂತ ಗುರ್ತು ಅದಕ್ಕಿಂತ ಬಿಟ್ಟು ಹೋಗೋದ್ಮೇಲೆ ಅಲ್ವಾ ಸರ್?
ಪೊಸಿಷನ್ ಊನಪ್ಪ,
ಅವ್ರದಂತ ಗುರ್ತಾದ್ಮೇಲೆ ನಾವು ಬಿಟ್ಟು ಹೋಗೋದ್ ಮೇಲೆ ಅಲ್ವಾ?
ಅಳತೆ ಅಳತೆ ಮಾಡ್ಲಪ್ಪ. ಅಳತೆ ಮಾಡಿದ್ಮೇಲೆ ಇದು ಅಳತೆ ಮಾಡಿ ಇದು ಮಾಡಲ್ಲ ಅಂದ್ರೆ ಕಷ್ಟ ಆಗ್ತದೆ ನಮ್ಗೆ, ಗೊತ್ತಾಯ್ತಾ?
ಇಲ್ಲ ಸರ್, ಬೇಡ ಸರ್, ಬೇಡ, ಸುಮ್ಮನೆ ನೋಡು. ಅವ್ರದಂತ ಗುರ್ತು ಮಾಡ್ಕೊಂತಾರೆ ಇನ್ನು ಅವ್ರದಂತ ಗುರ್ತು ಮಾಡ್ಕೊಂತಾರೆ.
ಅವ್ರೇನ್ ಇದು ಮಾಡೋದಿಲ್ಲ. ಅವರು ಸರ್ವೇರು ಸರ್ವೆ ನಂಬರ್ ಐವತ್ತೊಂಬತ್ತು ಬಾರ್ ಎರಡು ಬಿ ಅಂತ ಗುರುಸ್ತಾರೆ ಅಷ್ಟೇನೆ, ಗೊತ್ತಾಯ್ತಾ?
ಗುರ್ತಿಸ್ತಾರೆ, ರಾಜಣ್ಣ ಅಂತ ಜಮೀನು ಅಂತ ಗುರ್ತು ಮಾಡ್ತಾರೆ, ನಮ್ಮನ್ನ ನಡೀರಪ್ಪ ಆಚೆಗೆ ಅಂತ ಕಳಿಸ್ತಾರೆ.
ಅವರು ರಿಪೋರ್ಟ್ ಕೊಡ್ತಾರೆ, ಗೊತ್ತಾಯ್ತಾ? ಹಾ, ಅಲ್ಲಲ್ಲ, ಅದನ್ನ ಕೋರ್ಟು ನಾವು ಕಳ್ಸಕ್ ಬರೋದಿಲ್ಲ.
ಇಲ್ಲ ಸರ್, ಇಲ್ಲ ನೋಡಿ ಸರ್, ನಿಮ್
ಇಲ್ಲಿ ಹೇಳ್ದೆ ಕೇಳ, ಕೋರ್ಟ್ ಏನ್ ಡಿಸಿಷನ್ ಕೊಡುತ್ತದೆ ಆ ಇದ್ರ ಮೇಲೆ ನಾವ್ ಇದು ಮಾಡ್ತೇವೆ ಅಷ್ಟೇ.
ಸುಮ್ಮನೆ ಇರಮ್ಮ ನಿಮಿಷ, ನಿಮಗೆ ಏನು ಗೊತ್ತಾಗಲ್ಲ.
ಸದ್ಯಕ್ಕೆ ಮುಳ್ತಂತಿ ಏನು ಹಾಕೋದಿಲ್ಲ ಕಣ.
ಅವಾಗ್ಲೇ ಹೇಳಿಲ್ಲ ಸರ್, ಈಗ ಅಳಿಯೋದ್ ಬೇಡ, ಅವಾಗ್ಲೇ ಹೇಳಿಲ್ಲ.
ಮುಳ್ತಂತಿನೂ ಇಲ್ಲ. ನಿನ್ಗೇನ್ ಇಪ್ಪತ್ತೈದು, ನಮ್ಗೇನ್ ಕೆಲಸ ಇಲ್ಲ ಇಪ್ಪತ್ತೈದು ಸಾರಿ ಬರಕ್ಕೆ.
ನನಗೆ ಇಲ್ಲೊಂದು ಜಮೀನು ಅನುಕೂಲಲ್ಲಿ, ಮನೆ ಅನುಕೂಲಲ್ಲಿ ಒಂದು ಜಮೀನು ಐತಿ ಅಂತ ಒಂದಿಬ್ಬರು ಮೂರು ಜನ ಕರ್ಕೊಂಬಂದು ತೋರಿಸ್ತಾರೆ. ನಮ್ಗೆ ಕರ್ಕೊಂಬಂದು ತೋರಿಸಿದಾಗ ಜಮೀನು ನೋಡ್ತೀನಿ, ಜಮೀನು ಚೆನ್ನಾಗಿದೆ, ತೋಟ. ಕುಂತ್ಕೊಂಡು ಮಾತಾಡೋಣ ಬರ್ರಿ ಅಂತ ಹೇಳಿ ಡಾಕ್ಯುಮೆಂಟ್ಸ್ ಕೊಡಿ ಒಂದು ಸೆಟ್ಟ ಅಂತ ಕೇಳ್ತೀನಿ. ಡಾಕ್ಯುಮೆಂಟ್ಸ್ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾದ್ಮೇಲೆ ತಗೊಂಡೋಗಿ ಲೀಗಲ್ ಕೊಡ್ತೀನಿ, ಲಾಯರ್ ಲೀಗಲ್ ಮಾಡಿಕೊಡ್ತಾರೆ. ಲಾಯರ್ ಲೀಗಲ್ ಮಾಡಿದ್ದಾದ್ಮೇಲೆ ನಾನು ಅದನ್ನು ರಿಜಿಸ್ಟರ್ ಮಾಡ್ಸ್ಕೊಂತೀನಿ. ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆಗೆ ಹಾಕ್ತೀನಿ. ಸರ್ವೆಗೆ ಹಾಕಿದಾಗ ಇವರು ಸರ್ವೆಗೆ ಬಂದು ಅಶೋಕ್ ಅಶೋಕ್ ಮಕ್ಕಳು ಬಂದು ತಡೀತಾರೆ. ಕೇಳ್ತೀನಿ, ನಂದು ಜಮೀನು ಯಾಕೆ ಬಂದು ತಡೀತಾರೆ ಅಂದರೆ, ನಾನು ಮಾಡ್ತಾ ಇದ್ದೆ ಜಮೀನು, ಯಾರು ನಿಮಗೆ ಮಿಸ್ಗೈಡ್ ಮಾಡೋರಿ, ಹೆಂಗೆ ಮಿಸ್ಗೈಡ್ ಮಾಡ್ತಾರೆ, ಏನೋ ನಿಮ್ಮ ಹತ್ರ ದಾಖಲೆ ತಂದು ಕೊಡಿ, ನಮ್ಮ ಹತ್ರ ಏನು ದಾಖಲೆ ಇಲ್ಲ ಅಂತಾರೆ. ಮತ್ತು ಸರ್ವೆ ಮಾಡೋಕೆ ಬಿಡಿ, ಸರ್ವೆ ಮಾಡ್ಬೇಕು ನಾನು, ಸರ್ವೆ ಮಾಡ್ತಾರೆ. ಸರ್ವೇರ್ ಬಂದವ್ರಿ ನನ್ನ ಜಾಗ ಎಲ್ಲಿ ತೋರಿಸ್ತಾರೆ, ಗುರುತಿಸ್ತಾರೆ ಅವರು. ಅವ್ರು ಎಲ್ಲಿ ಗುರುತಿಸ್ತಾರೆ ಅಲ್ಲಿ ನಾನು ಇರ್ತೀನಿ ಬಿಡಿ. ಏ ಇಲ್ಲ, ನಾವು ಅಲ್ಲೇ ತನಕ ಮಾಡ್ಕೊಂಡಿದ್ವಿ, ಅವಾಗಿಂದ ನಾವು ಹಂಗೆ ಬಂದಿದ್ವಿ ಹಿಂಗೆ ಬಂದಿದ್ವಿ ಅಂತ.
ನನ್ನ ಜಾಗ ಐತಲ್ಲಪ್ಪ, ತಗೊಳಪ್ಪ ಡಾಕ್ಯುಮೆಂಟ್ಸ್ ಅಂತ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ದಾದ್ಮೇಲೆ ಆಯ್ತು, ಈ ಸರ್ವೆ ಮಾಡ್ತಲ್ಲ, ನಾವು ಬಂದು ಮಾತಾಡ್ತೀವಿ ಅಂತ ಹೇಳ್ತಾರೆ. ಹಂಗಂತ ಹೇಳಿದ್ದಾದ್ಮೇಲೆ ಅಕ್ಕಪಕ್ಕ ಒಂದು ಐದಾರು ಹಳ್ಳಿಯವ್ರು ದೊಡ್ಡ ದೊಡ್ಡವ್ರನ್ನ ಎಲ್ಲ ಕರ್ಕೊಂಬಂದು ಒಂದು ಕಡೆ ಸಿಟ್ಟಿಂಗ್ ಮಾಡ್ತಾರೆ. ಸಿಟ್ಟಿಂಗ್ ಮಾಡಿ ವ್ಯಾಪಾರನೂ ಮಾಡ್ಕೊಂತಾನೆ ಅಶೋಕ್. ವ್ಯಾಪಾರ ಮಾಡ್ಕೊಂಡು ಹದಿನೆಂಟು ಲಕ್ಷಕ್ಕೆ ವ್ಯಾಪಾರ ಆಗುತ್ತೆ. ನೂರ ಒಂದು ರೂಪಾಯಿ ದುಡ್ಡು ಕೊಡ್ತಾರೆ. ಒಂದು ಮೂರು ತಿಂಗಳು ಟೈಮ್ ಕೊಡಿ, ನಾನು ಮಾಡ್ಕೊತೀನಿ, ಒಂದು ಎಕರೆ ಕೊಟ್ಬಿಡಿ, ಮಿಕ್ಕಿದ್ದು ನೀವೆಲ್ಲ ಮಾಡ್ಕೊಳ್ಳಿ ಅಂತಾರೆ. ಆಯಿತು, ನಿಮ್ಗೆ ಯಾವ್ದು ಬೇಕಾಗ್ತದೆ ಮಿಕ್ಕಿದ್ದು ನಾನು ಉಳಿಸ್ಕೊಂತೀನಿ ಅಂತ. ನೆಕ್ಸ್ಟ್ ಅಲ್ಲಿಂದ ಇದುವರೆಗೂ ನಾವು ಯಾವ ಸರಿ ಹಾಕಿದ್ರು ಬರ್ತಾರೆ ಹೆಣ್ಮಕ್ಳನ್ನ. ಯಾರು ಗಂಡಸರು ಜಾಸ್ತಿ ಬರಲ್ಲ. ಅಶೋಕ ಅಶೋಕನ ಮಗ ಒಂದು ಹದಿನೈದು ಜನ ಇಪ್ಪತ್ತು ಜನ ಹೆಣ್ಮಕ್ಳು ಡೀಸೆಲ್ ತಗೊಂಬರ್ತಾರೆ, ಪೆಟ್ರೋಲ್ ತಗೊಂಬರ್ತಾರೆ, ಉಯ್ಕೊಂಡು ಸತ್ತೋಗ್ಬಿಡ್ತೀವಿ, ವಿಷ ಕುಡಿತೀವಿ, ಬರೀ ಇದೆ ಈ ಥರ ಎದುರಿಸಿ ಎದುರಿಸಿ ನಮಗೆ ಕಳಿಸ್ತಾವೆ. ನಾನು ಬಂಡವಾಳ ಹಾಕಿದ್ದೀನಿ ಸರ್, ಇಪ್ಪತ್ತ್ಮೂರುವರೆ ಲಕ್ಷ ಬಂಡವಾಳ ಹಾಕಿ. ಹೆಸರಲ್ಲಿ ಇದೊಂದು ಆಸ್ತಿ ಬಿಟ್ಟರೆ ಎಲ್ಲ ನೀವೇನಿದ್ರು ತಗೊಳ್ಳಿ, ನನ್ನ ಹೆಸರಲ್ಲಿ ಇದೊಂದು ಆಸ್ತಿ ಬಿಟ್ಟರೆ, ಒಂದು ಕಾರ್ ಬಿಟ್ಟರೆ, ಒಂದು ಕಾರು ಇದೊಂದು ಆಸ್ತಿ ಬಿಟ್ಟರೆ ನನ್ನ ಹೆಸರಲ್ಲಿ ಏನೇ ಇದ್ರು ನಿಮ್ಮದೇ.
ಸುಮಾರು ನನಗೆ ಎಪ್ಪತ್ತೆರಡು ವರ್ಷ ವಯಸ್ಸು. ಅವತ್ತಿನಿಂದಲೂ ಇವತ್ತಿನವರೆಗೂ ಅವ್ರ ತಾತ ಮುತ್ತಾತನ ಕಾಲದಿಂದಲೂ ಅವರೇ ಈ ಜಮೀನಲ್ಲಿರೋದು.
ಯಾರು?
ಅಶೋ ಅಶೋಕರ ತಂದೆ, ಅವರ ತಾತ. ಅವ್ರನ್ನ ಬಿಟ್ರೆ ಬೇರೆ ಯಾರು ಇಲ್ಲಿ ಬಂದಿಲ್ಲ, ಗೈದಿಲ್ಲ, ಬೇರೆ ಏನು ಮಾಡಿಲ್ಲ.
ಹ್ಮ್.
ಇವತ್ತು ಅವ್ರದೇ ಜಮೀನ್ ಬಿಟ್ರೆ ಬೇರೆ ಯಾರ್ದು ಅಲ್ಲ.
ಹ್ಮ್.
ಇದು ಏನಾಗಿದೆ ಗೊತ್ತಾ? ನೇಮಿ ರಾಜಮ್ಮರ ಜಮೀನು ಕೆರೆ ಅಂಗಳದಲ್ಲಿದೆ. ನೇಮಿ ರಾಜಮ್ಮ, ನೇಮಿ ರಾಜಮ್ಮ ಜಮೀನಿದು ಮೂಲ ಅವ್ರು ತಾಂಡಿರೋದಲ್ಲಿ ನೇಮಿ ರಾಜಮ್ಮರು ಎಲ್ಲಿ ಕೆರೆ ಅಂಗಳದಿಂದ.
ಹ್ಮ್. ಅವರೇ ಮೂಲ ಅವರೇನು? ಹ್ಮ್.
ಅಲ್ಲಿ ಆ ಕಡೆ ಮರಿಯಣ್ಣನ ಜಮೀನು ಪೂರ್ವ ಪಶ್ಚಿಮಕ್ಕೆ, ಪೂರ್ವಕ್ಕೆ ಸರ್ಕಾರಿ ಕೆರೆ ಇದೆ, ಪಶ್ಚಿಮಕ್ಕೆ ಕೊಂಬೆರಾಮಯ್ಯನ ಜಮೀನಿದೆ, ಕು- ಕೊಂಬೆರಾಮಯ್ಯನ ಜಮೀನು, ದಕ್ಷಿಣಕ್ಕೆ ಕೆರೆ ಅಂಗಳ.
ಹ್ಮ್. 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 ಹ್ಮ್.
ಅವ್ರದ್ದಿರೋ ಜಮೀನು ನೇಮಿ ರಾಜಮ್ಮರ ಜಮೀನು ಅದು.
ಹ್ಮ್.
ಆ ನೇಮಿ ರಾಜಮ್ಮರ ಜಮೀನು ಬಿಟ್ಟು ಇವರು ಎರಡನೇ ಕ್ರಯ ಮಾಡಿಸ್ಕೊಂಡು ಈ ಕಡೆ ಅಶೋಕ್ ನಗರದ ಕಡೆಗೆ ಬಂದಿದ್ದಾರೆ.
ಹ್ಮ್.
ಅಶೋಕ್ ನಗರದಲ್ಲಿ ಇರ್ತಕ್ಕಂಥದ್ದು ಬರೀ ಇಪ್ಪತ್ತ್ ಮೂರು ಕುಂಟೆ ಅನಾಮತ್ತು ಜಮೀನು, ಇಪ್ಪತ್ತ್ ಮೂರು ಕುಂಟೆ.
ಹ್ಮ್.
ಅವನು ಅವತ್ತಿನಿಂದಲೂ ಇದರಲ್ಲೇ ವಾಸ ಮಾಡ್ಕೊಂಡು, ಇದರಲ್ಲೇ ಜಮೀನ್ ಮಾಡ್ಕೊಂಡು, ಅಡಿಕೆ ಗಿಡ ಬೆಳೆಸ್ಕೊಂಡು ಇದ್ದಾನೆ.
ಹ್ಮ್.
ರಾಯ ರಮೇಶರಿಂದ ತಿರ್ಗಾ ರಾಜಣ್ಣ ಅಂಬರ್ಗೆ ಅವರು ಕ್ರಯ ಮಾಡಿದ್ದಾರೆ.
ಹ್ಮ್.
ಇಲ್ಲಿಗೆ ನಾಲ್ಕು ಕ್ರಯ ಆಗಿದೆ. ಇದು ಯಾರಿಗೂ ಸೇರ್ತಕ್ಕಂಥದ್ದಲ್ಲ, ಇದು ಅನಾಮತ ಜಮೀನು. ಇವನು ಪಕ್ಕ ಇರೋದ್ರಿಂದ ಇವನು ಒತ್ತುವರಿ ಮಾಡ್ಕೊಂಡವನೇ ಅವತ್ತಿನಿಂದ ಅನುಭವಿಸ್ಕೊಂಡು ಹೋಗ್ತಾ ಇದ್ದಾನೆ. ಇಲ್ಲಿಗೆ ಸುಮಾರು ಅಂದ್ರೆ ಅರವತ್ತೆಪ್ಪತ್ತು ವರ್ಷದಿಂದಲೂ ಇವರೇ ಅನುಭವಿಸ್ಕೊಂಡು ಹೋಗ್ತಾ ಇರೋ ಜಮೀನು. ಇವ್ರನ್ನ ಬಿಟ್ಟರೆ ಯಾರೋ ಯಾರು ಇದ್ರೊಳಗೆ ಬಂದೂ ಇಲ್ಲ, ಹೋಗಿಯೂ ಇಲ್ಲ.
ಹಂಗಾದ್ರೆ ಇವರು ನಕಲಿ ದಾಖಲೆ ಸೃಷ್ಟಿ
ಎಲ್ಲ ಬರೇ ನಕಲಿ ದಾಖಲೆ. ಯಾರ್ಯಾರಿಗಾಗೈತೋ ಎಲ್ಲಾರ್ದು ಅಷ್ಟೇ. ಯಾರು ಇದ್ರೊಳಗೆ ಬಂದು ಗೇಮೇ ಮಾಡಿಲ್ಲ, ಯಾರು ಬಂದು ಇದ್ರೊಳಗೆ ಬಂದಿಲ್ಲ, ಒಂದು ದಿನವೂ ಬಂದಿಲ್ಲ ಇದ್ರೊಳಗೆ.
ಹ್ಮ್.
ರಂಗಪ್ಪನೂ ಬಂದಿಲ್ಲ, ರಮೇಶನೂ ಬಂದಿಲ್ಲ, ರಾಜಣ್ಣನೂ ಬಂದಿಲ್ಲ, ಯಾರು ಇದ್ರೊಳಗೆ ಬಂದಿಲ್ಲ. ಇವರು ಈಗ ಬರ್ತಾ ಇದ್ದಾರೆ.
ಹಾಂ.
ಬಿಡು ನೀನ್.
ದೌರ್ಜನ್ಯ ಬೇಡ.
ಅನುಭವದಲ್ಲಿರ್ತಕ್ಕಂಥವನು ಅಶೋಕ. ಸುಮಾರು ಅಂದ್ರೆ ಇಲ್ಲಿಗೆ ಎಪ್ಪತ್ತೆಂಬತ್ತು ವರ್ಷದಿಂದಲೂ ಅವ್ರದ್ದೇ.
ಕರೆಕ್ಟಾಗಿ.
ಅವ್ರ ತಾತ ಮುತ್ತಾತ ಅವ್ರ ಕಾಲದಿಂದಲೂ ಅವನೇ ಅನುಭವಿಸ್ಕೊಂಡು ಹೋಗ್ಯಾವನೆ. ಇವತ್ತು ಅವನಿಗೆ ಆಗ್ಬೇಕು ಬಿಟ್ರೆ ಜಮೀನು ಬೇರೆಯವ್ರಿಗೆ ಹಾಕ್ಕೊಡು.